ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಇದೀಗ ಬ್ರೇಕಿಂಗ್ ನ್ಯೂಸ್ ಒಂದು ಲಭ್ಯ ಆಗಿದೆ. ಬಿಗ್ ಬಾಸ್ ಗಿಲ್ಲಿ ನಟನ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಹಾಗಾದ್ರೆ ಗಿಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರಾ, ಅರ್ಧಕ್ಕೆ ತನ್ನ ಆಟವನ್ನ ಮುಗಿಸ್ತಾರಾ, ದೂರು ಕೊಟ್ಟವರು ಏನು, ಎಲ್ಲ ಕತೆನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಕಿಚ್ಚ ಸುದೀಪ್ ನಿರೂಪಣೆ ಮಾಡ್ತಿರುವಂತ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ gilli ನಟನ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ರಾಜ್ಯ ಮಹಿಳಾ ಆಯೋಗದಲ್ಲಿ ದೂರು ದಾಖಲಾಗಿರುವಂತದ್ದು ಸ್ನೇಹಿತರೆ. ಈ ಹಿನ್ನೆಲೆಯಲ್ಲಿ ಮಹಿಳಾ ಆಯೋಗ ಬೆಂಗಳೂರು ಕಮಿಷನರ್ಗೆ ಪತ್ರವನ್ನ ಬರೆದಿದ್ದಾರೆ. gilli ನಟನ ವಿರುದ್ಧ ಇದೀಗ ದೂರು ದಾಖಲಾಗಿರುವಂತದ್ದು. ಹಾಗಾದ್ರೆ ಏನಾಯ್ತಪ್ಪ, gilli nata ಚೆನ್ನಾಗಿ ಆಟವನ್ನ ಆಡ್ತಿದ್ದಾರೆ. ಈ ವಾರದಲ್ಲಂತೂ gilli ನಟನಿಗೆ ಕಿವಿ ಹಿಂಡುವಂತ ಕೆಲಸವನ್ನ ಮಾಡಿದ್ರು. ಸೊ ಹೆಣ್ಣು ಮಕ್ಕಳಿಗೆ ಮಾತನಾಡುವಂತ ರೀತಿಯಾಗಿರ್ಬೋದು ಅಥವಾ ಹೀಯಾಳ್ಸೋದಾಗಿರ್ಬೋದು, ಅತಿರೇಕದ ವರ್ತನೆ ಬೇಡ ಅನ್ನುವಂಥದ್ದಾಗಿ ಕಿಚ್ಚ ಸುದೀಪ್ ಹೇಳಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಇದೀಗ gilli ನಟನ ವಿರುದ್ಧ ದೂರು ದಾಖಲಾಗಿದೆ. gilli ನಟನ ವಿರುದ್ಧ ಕಲಾವಿದೆ ಕುಶಲ ಅನ್ನುವರು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಈ ದೂರನ್ನ ಆಧರಿಸಿ ಮಹಿಳಾ ಆಯೋಗದಿಂದ ಬೆಂಗಳೂರು ಕಮಿಷನರ್ಗೆ ದೂರು ಅರ್ಜಿಯನ್ನ ನಿಯಮಾನುಸಾರ ಪರಿಶೀಲಿಸಿ ಕೈಗೊಂಡ ಕ್ರಮದ ವರದಿಯನ್ನ ಆಯೋಗಕ್ಕೆ ಕೊಡುವಂತೆ ಪತ್ರವನ್ನ ಬರೆದಿದ್ದಾರೆ. ಹಾಗಾದ್ರೆ ಪತ್ರದಲ್ಲಿ ಏನಿದೆ? colors kannada ಚಾನೆಲ್ನಲ್ಲಿ ಪ್ರಸಾರವಾಗ್ತಿರುವಂತ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗಿಲ್ಲಿ ಗಿಲ್ಲಿ ಎಂಬಂತ ಹಾಸ್ಯ ನಟರು ರಿಷಾ ಎಂಬ ಹೆಣ್ಣು ಮಗಳ ಉಡುಪನ್ನ ಬಾತ್ರೂಮ್ನಿಂದ ತಂದು ಹೊರ ಹಾಕಿರೋದಾಗಿ ತಿಳಿಸಿರ್ತಾರೆ. ಹೆಣ್ಣು ಮಕ್ಕಳ ಉಡುಪನ್ನ ಮುಟ್ಟುವ ಅಧಿಕಾರ ನೀಡಿದ್ಯಾರು? ಇದರಿಂದ ಸಮಾಜಕ್ಕೆ ಯಾವ ರೀತಿ ಸಂದೇಶವನ್ನ ಪ್ರಸಾರ ಮಾಡೋದಕ್ಕೆ ಹೊರಟಿದೆ? ಕಲರ್ಸ್ ಶೋವನ್ನ ನಿಲ್ಲಿಸಬೇಕು ಅಂತ ಆಯೋಗದಲ್ಲಿ ಸಲ್ಲಿಸಿರುವಂತ ಅರ್ಜಿಯಲ್ಲಿ ಮನವಿಯನ್ನ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಬಹುಶಃ ಗೊತ್ತಿರ್ಬೋದು, ಲಾಸ್ಟ್ ವೀಕ್ ರಿಷಾ ಅವರ ಬಟ್ಟೆಯನ್ನ, ಅಂದ್ರೆ ರಿಷಾ ಕೂಡ ಗಿಲ್ಲಿಗೆ ಹೊಡೆದಿರ್ತಾರೆ. ಸೊ ರಿಷಾ ಅವರ ಬಟ್ಟೆಯನ್ನ ಬಾತ್ರೂಮ್ ಅಲ್ಲಿ ಗಿಲ್ಲಿ ಇಟ್ಟಿರ್ತಾರೆ. ಅದಾದ್ಮೇಲೆ ಅದು ತಪ್ಪು ಅನ್ನುವಂತ ವಿಚಾರವನ್ನ ಕಿಚ್ಚ ಸುದೀಪ್ ಹೇಳ್ತಾರೆ. ಸೊ ಒಂದು ವಾರ ಆದ್ಮೇಲೆ ಇದೀಗ ಪತ್ರ ಬರೆದಿರುವಂತದ್ದು, ಅರ್ಜಿದಾರರ ಅರ್ಜಿಯಲ್ಲಿನ ವಿಷಯದ ಕುರಿತು ನಿಯಮಾನುಸಾರ ಚೆಕ್ ಮಾಡಿ ಸೂಕ್ತ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಯವರಿಗೆ ಸೂಕ್ತ ನಿರ್ದೇಶನ ನೀಡುವಂತೆ, ಹಾಗೆ ಕೈಗೊಂಡ ಕ್ರಮದ ವರದಿಯನ್ನ ಮಹಿಳಾ ಆಯೋಗಕ್ಕೆ ಕಳುಹಿಸಿಕೊಡುವಂತೆ ಮನವಿಯನ್ನ ಮಾಡಲಾಗಿದೆ. ಸ್ನೇಹಿತರೆ, ಇದೇ ವಿಚಾರವಾಗಿ ಇವತ್ತು ಗಿಲ್ಲಿ ಎಲ್ಲ ಕಡೆ ಸುದ್ದಿ ಆಗ್ತಿದ್ದಾರೆ. ಅಂದ್ರೆ ರಿಷಾ ನೀರು ಕೊಡದಂತ ಹಿನ್ನೆಲೆ ಸ್ನಾನ ಮಾಡೋದಕ್ಕೆ ಮುಂದಾಗ್ತಾರೆ. ಸ್ವಲ್ಪ ಸಮಯ ನಂತರ gilli nata ಈಗಾಗಲೇ ಬಕೆಟ್ ನೀರು ಕೊಡುವಂತೆ ರಿಕ್ವೆಸ್ಟ್ ಮಾಡ್ತಾರೆ. ಆದ್ರೆ ರಿಷಾ ಕೊಡೋದಿಲ್ಲ. ಅದಾದ್ಮೇಲೆ ರಿಷಾ ಅವರ ಬಟ್ಟೆಯನ್ನೆಲ್ಲ ತಗೊಂಡ್ ಬಂದು ಬಾತ್ರೂಮ್ ಅಲ್ಲಿ ಸುರಿತಾರೆ. ಅಂದ್ರೆ ಹತ್ರದಲ್ಲಿ ಒಂದು ಬಾತ್ರೂಮ್ ಅಂತಂದ್ರೆ ಬಾತ್ರೂಮ್ ಒಳಗಡೆನೆ ಅಲ್ಲ, ಪಕ್ಕದಲ್ಲಿ ಸುರಿತಾರೆ. ಸೊ ಸ್ನಾನ ಮಾಡಿ ಹೊರಬಂದಂತ ರಿಷಾ ತನ್ನ ಬಟ್ಟೆಗಳು ನೆಲದ ಮೇಲೆ ಬಿದ್ದಿರೋದನ್ನ ಕಂಡು ಆ, ಸಿಕ್ಕಾಪಟ್ಟೆ ಕೋಪಗೊಳ್ತಾರೆ. gilli ನಟನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ, ಆತನಿಗೆ ಹೊಡಿತಾರೆ. ಅದಾದ್ಮೇಲೆ ಆಕೆಗೆ ಅಂದರೆ ರಿಷಾ ಅವರಿಗೆ ವಾರ್ನಿಂಗ್ ಕೊಡಬೇಕು ಅಥವಾ ಎಲಿಮಿನೇಟ್ ಮಾಡಬೇಕು ಅನ್ನುವಂಥ ಒಂದು ಪ್ರಕ್ರಿಯೆ ಕೂಡ ನಡೆಯುತ್ತೆ. ವಾರ್ನಿಂಗ್ ಅನ್ನುವಂಥದ್ದಾಗಿ ಅದಾದ ಮೇಲೆ ಆಕೆ ಸುಮಾರು ಒಂದು ವಾರ ಆ, ಕಳಪೆಯಲ್ಲಿರ್ತಾರೆ. ಸೊ ಕಂಪ್ಲೀಟ್ ಆಗಿ ಅಂದರೆ ಡೈರೆಕ್ಟ್ ನಾಮಿನೇಷನ್ ಆಗ್ತಾರೆ. ಕಿಚ್ಚ ಸುದೀಪ್ ಅವರು ಆಕೆಗೆ ಸಂಬಂಧಪಟ್ಟಂತಹ ಒಂದು ಕ್ರಮವನ್ನು ಕೂಡ ಕೈಗೊಳ್ತಾರೆ. ಆದರೆ ಇದೀಗ ಗಿಲ್ಲಿ ನಟನ ವಿರುದ್ಧ ದೂರು ದಾಖಲಾಗಿದೆ ಸ್ನೇಹಿತರೆ. ವಿಚಾರಣೆಗೆ ಆತ ಹೋಗಬೇಕಾದಂಥ ಪರಿಸ್ಥಿತಿ ಕೂಡ ಬರಬಹುದು. ಈ ಹಿಂದೆ ಅಶ್ವಿನಿ ಅವರು ಕೂಡ ಹೋಗಿ ಬಂದಿದ್ರು. ಸೊ ಹಾಗಾಗಿ gilli nata ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿ ಮತ್ತೆ ಎಂಟ್ರಿ ಕೊಡ್ತಾರೆ. ಅಂದ್ರೆ ಅದೇನೊಂದು ಪ್ರೊಸೀಜರ್ ಇರುತ್ತೋ, ಸೈನು ಅದು ಇದು ವಿಚಾರಣೆ ಅಂತ ಏನಿರುತ್ತೋ ಅದಕ್ಕೆ ಹೋಗಿ ಮಾತನಾಡಿ ಬರುವಂಥದ್ದಿರುತ್ತೆ. ಸೊ ಕಂಪ್ಲೀಟ್ ಆಗಿ ಆ, gilli nata ಎಲಿಮಿನೇಟ್ ಆಗಲ್ಲ, ಬದಲಾಗಿ ಈಗ ದೂರು ದಾಖಲಾಗಿರುವಂಥದ್ದಂತೂ ನಿಜ. ಸೊ ಸ್ನೇಹಿತರೆ, ನಿಮ್ಗೆ ಏನ್ ಅನ್ಸುತ್ತೆ? ಗಿಲ್ಲಿ ನಟನದ್ದು ಅತಿರೇಕ ವರ್ತನೆ ಆಗ್ತಾ ಇದೆಯಾ ಅಥವಾ ಕಾಮಿಡಿ ಅನ್ನುವಂಥ ಹೆಸರಲ್ಲಿ ಅಪಹಾಸ್ಯವನ್ನ ಮಾಡ್ತಾ ಇದ್ದಾರಾ? ಸೊ ಕಾವ್ಯ ಆಗಿರ್ಬೋದು, ರಿಷಾ ಆಗಿರ್ಬೋದು, ashwini gowda ಆಗಿರ್ಬೋದು, ಎಲ್ರಿಗೂ ಕೂಡ ಇದು ಮುಜುಗರ ಉಂಟಾಗ್ತಾ ಇದೆಯಾ? ಸೊ ನಿಮ್ಮ ಅಭಿಪ್ರಾಯ ಏನು? ಯಾಕಂತಂದ್ರೆ ಪ್ರತಿದಿನ ನೀವು ಬಿಗ್ ಬಾಸ್ ಅನ್ನ ನೋಡ್ತಾ ಇರ್ತೀರಾ. ಸೊ gilli nata ನಿಮ್ಗೆ ಇಷ್ಟ ಆಗ್ತಾರಾ? ಸೊ ಈ ಒಂದು ವಿಚಾರವನ್ನ ಅವ್ರು ಬದಲಾವಣೆ ಮಾಡ್ಕೊಳ್ಬೇಕಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.